ಇನ್ನು ಬೆಳಗಾವಿಯಲ್ಲಿ ನಡೆಸಿದಂತಹ ಕಾಂಗ್ರೆಸ್ ಮುಖಂಡರ ಮನೆ ಮೇಲಿನ IT ದಾಳಿ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಚಿಕ್ಕಮಗಳೂರಿನಲ್ಲಿ ಗೃಹ ಸಚಿವ ಡಾಕ್ಟರ್ ಜಿ.ಪರಮೇಶ್ವರ್ ಹೇಳಿಕೆಯನ್ನ ನೀಡಿದ್ದಾರೆ. IT ದಾಳಿ ಬಗ್ಗೆ ನನಗೆ ಅಧಿಕೃತ ಮಾಹಿತಿ ಇಲ್ಲ, ಮಾಧ್ಯಮಗಳಲ್ಲಿ ವರದಿ ಪ್ರಸಾರವಾಗಿದೆ, ವರದಿ ನಾನು ತರಿಸ್ಕೊಂಡ ನಂತರದಲ್ಲಿ ತೀರ್ಮಾನವನ್ನು ತೆಗೆದುಕೊಳ್ತೀನಿ ಅಂತೇಳಿ ಡಾಕ್ಟರ್ ಜಿ.ಪರಮೇಶ್ವರ್ ಹೇಳಿದ್ದಾರೆ.
ಅಲ್ಲ, ನಮಗೇನು ಯಾವುದು ವರದಿ ಬಂದಿಲ್ಲ. ಯಾರೋ ಅವರು ಸ್ಟೇಟ್ಮೆಂಟ್ ಯಾರು ಕೊಟ್ಟಿದ್ದಾರೋ IT ಡಿಪಾರ್ಟ್ಮೆಂಟ್ನವ್ರೇನು ಅಧಿಕೃತವಾಗಿ ಕೊಟ್ಟಿಲ್ಲ, ಮಾಧ್ಯಮದವ್ರು ಬರೆದಿದ್ದಾರೆ, ಅವ್ರಿಗೆ ಮಾಹಿತಿ ಯಾವುದೋ ರೀತಿಯಲ್ಲಿ ಸಿಕ್ಕಿರ್ಬೋದು. ಅದನ್ನು ನಾವು ನಮಗೇನಾದರೂ ITನವರು ರಾಜ್ಯ ಸರ್ಕಾರಕ್ಕೆ ವರದಿ ಕಳಿಸಿದರೆ ಅಧಿಕೃತವಾಗಿ ಬರಬೇಕು. ಅದು ಬಂದಾಗ ಅದು ಮುಖ್ಯಮಂತ್ರಿಗಳು ಅದ್ರ ಮೇಲೆ ಗಮನ ಹರಿಸ್ತಾರೆ. ನಾವು ಸುವಮೋಟೋ ಏಕಾಏಕಿಯಾಗಿ ಅನಧಿಕೃತವಾಗಿ ಮಾಡೋಕ್ಕೆ ಬರಲ್ಲ. ಇಲ್ಲಿವರೆಗೂ ಮಾಡಿರ್ತಕ್ಕಂಥ IT ರೈಡ್ಗಳಲ್ಲಿ ಹೆಚ್ಚಿನ ಅಂಶ ಎಲ್ಲ ಕಾಂಗ್ರೆಸ್ಸಿನ ಮುಖಂಡರದೇ ಆಗಿದೆ ನಮ್ಮ ರಾಜ್ಯದಲ್ಲಿ. ಅದಕ್ಕೆ ಸ್ವಾಭಾವಿಕವಾಗಿ ನಮ್ಮ ಮುಖಂಡರುಗಳಿಗೆ ಅಥವಾ ನಮ್ಗಳಿಗೆಲ್ಲರಿಗೂ ಕೂಡ ಆ ಭಾವನೆ ಬರೋದಕ್ಕೆ ಸಾಧ್ಯ. ಆದರೆ ಒಂದಂತೂ ನಿಜ, ಈಗ ಭಾರತೀಯ ಜನತಾ ಪಾರ್ಟಿಯಲ್ಲಿ ಆಗುವಂಥ ವಿದ್ಯಮಾನಗಳಲ್ಲಿ ನಮ್ಮ ಪಕ್ಷದ ಕಡೆ ಮುಖ ಮಾಡಿ ಬರಬೇಕು ಕಾಂಗ್ರೆಸ್ಗೆ, ಇವರೇ ಮೇಲಪ್ಪ ಇರೋದ್ರಲ್ಲಿ ಅಂತ ಹೇಳಿ ಅನ್ನುವಂಥವ್ರು ಭಾಳ ಜನ ಇದ್ದಾರೆ. ನಾವು ಅದನ್ನೆಲ್ಲ ಇನ್ನೂ ಸಮಯ ಇದೆ, 1 ವರ್ಷ 3 ತಿಂಗಳಿದೆ, ನೋಡೋಣ ಏನೇನು ಬೆಳವಣಿಗೆಗಳಾಗ್ತವೆ ರಾಜಕಾರಣದಲ್ಲಿ.